ತುಂಬ ಪೊರ್ಲು ಅವು ಇಂಚ ಆಪುಂಡು ತೂವೊಡು. ಮೂಲು ಬಣ್ಣದಲ್ಲ ನಮ್ಮ ನಡತೊಂದು ಪೋರೆಜ್ಜಿ ಎಡ್ದಾರದಲ್ಲ ಮೂಲು ಉಂದಾವಡ್ದಿಜ್ಜಿ. ಎಕ್ಕಾರಡ್ದು ಕಟೀಲ್ ಮುಟ ಏಳು ಪೊಂಜಾಲು ಬರ್ಪೇರು, ಅದು ವಿಶೇಷ. ದೇವಣ್ಣ ಸುಮಂಗಲಿ ಇತ್ತಿನಂದಾಂಡ ಆ ಕಾರ್ಯಕ್ರಮಕ್ಕೆ ದೇವರನ ಅನುಗ್ರಹ ಮಸ್ತ್. ಅದಕ್ಕೋಸ್ಕರ ಒಂಜಿ ಕಲಶ ಬತ್ತೊಂದು ಬರ್ಪಿನ ಜನಕ್ಲೇನೆ ನಿಕುಲು ಆನಾಕ್ ನಿಕಲು ಇಲ್ಲದಾಕ್ಲೇನೆ, ನಿಕ್ಲ ಸಂಬಂಧದಾಕ್ಲೇನೆ, ಕೈತಲ್ದಾಕ್ಲೇನೆ ಪೂರ ಪ್ರೇರೇಪಿಸವು. ಆ ಒಂಜಿ ಕೆಲಸ ಆಪುಂಡು. ಬೊಕ್ಕ ಭಜನಾ ಮಂಡಳಿ ಏತ್ ಭಜನೆದ ಸೆಟ್ ಬರ್ಪುಣ ಅದು ವಿಶೇಷ. ಕುಣಿತ ಭಜನೆ ಇತ್ತಿನ ಬೊಕ್ಕಲ ವಿಶೇಷ. ಐಕ್ ಒಂಜಾತ್ ನಮ್ಮ ಟೀಮ್ ಬತ್ತು ನಾವು ನಮ್ಮ ಒಂದೆಲ್ಲ ಮೆರವಣಿಗೆಲ್ಲ ಉದ್ದ ಹೋಗ್ಬಿಡು ಮಸ್ತ್ ಜನ ತೊಡಗಿಸೋ ಲೆಕ್ಕ ಹಾಕೊಂಡು ಐಟ್ ಈ ಥರ ಒಂಜಿ ಇದು ಮಲ್ಪೊಡು. ಬೊಕ್ಕ ಸೌಂಡ್ ಸಿಸ್ಟಮ್ ಮತ್ತು ಈಗ ಮಾತ್ರ ನಮ್ಮ ಭಜನೆದ ಪಂಪ ಭಜನೆ ಸೆಟ್ಟು ಬರ್ಪ ಸೆಟ್ಟು ಬರ್ಪನಾಗಲ ಆಗಲ ಪ್ರತಿಯವರೆಲ್ಲ ಸೌಂಡ್ ಸಿಸ್ಟಮ್ ಬತ್ತಂಬಲೆ ಪಂಡ್ರೆ ಆಪುಜಿ ನಮ್ಮ ಸತ್ಯಗೆ ಸೌಂಡ್ ಸಿಸ್ಟಮ್ ಬತ್ತಂಬಲೆ ಪಂಡ್ರೆ ಆಪುಜಿ. ಸೌಂಡ್ ಸಿಸ್ಟಮ್ದ ವ್ಯವಸ್ಥೆ ನಮ್ಮ ಮಲ್ಪೊಡು. ಅದಕ್ಕೋಸ್ಕರ ಒಂಜಿ ಜೀಪುಡು ಐಕ್ ಅಕ್ಲೆ ಬಡ್ತಿನ ಪದ್ಯದ ಸೆಟ್ ಮಲ್ತದು. ಡಿಜೆ ಪಾಟ್ನ ಉರ್ಚಿ ಪನ್ಪಿನ ಒಂಜಿ ನಮ್ಮ ಸ್ಪಷ್ಟ ನಿಲುವು. ದೇಪಂಡ ಅವು ಎಡ್ಡತ್ತು ಡಿಜೆ ಪನ್ಪಿನ ಸಂಸ್ಕೃತಿ ಎಡ್ಡತ್ತು. ಅದಕ್ಕೋಸ್ಕರ ಎಲ್ಲೆಲ್ಲಿಯ ಮೈಕ್ನ ದೀದು ಒಂಜೊಂಜಿ ಸೆಟ್ಗೆ ನಲ್ಪರೆ ಲೆಕ್ಕ ಆವಡು. ಅದಕ್ಕೋಸ್ಕರ ಮಸ್ತ್ ನಂಗೆ ಸೌಂಡ್ ಸಿಸ್ಟಮ್ ಕೊಡೋದು ನೆಟ್ಲ ನಮ್ಮ ವ್ಯವಸ್ಥೆ ಮಲ್ತದ ಮಲ್ತನಿಂದ ನಾವು ಅನೌನ್ಸ್ಮೆಂಟ್ ಮಲ್ಪರೆ ಕೊಡಾಪುಡು. ಎಂಗಲ್ನ ಮೇಳದ ವಿಷಯ ಅನೌನ್ಸ್ಮೆಂಟ್ ಮಲ್ಪೊಡು. ಬೊಕ್ಕ ದುಂಬುಗಲೆ ಬಿರಬಲೆ ಬಣ್ಣ ನಾಲೈನ್ ಕರೆಕ್ಟ್ ಹೆಚ್ಚಿ ಶಬ್ದ ಅಂದಿಲ್ಲ ಅವೆಲ್ಲ ಪಂಡ್ರಕ್ಕೆ ಬೋಡಾಪುಡು ವಿಷಯ. ಅದಕ್ಕೋಸ್ಕರ ಫ್ಲಾಗ್ ನಮ್ಮ ವ್ಯವಸ್ಥೆ ಆಗ್ಬೋದು. ಬೊಕ್ಕ ಈ ಬಾಜಲ್ ಬಾಜಲ್ ನಮ್ಮ ಬೈಪೆಡ್ ವ್ಯವಸ್ಥೆ ಮಲ್ಪೇರು. ಬೊಕ್ಕ ಸಾಧು ವ್ಯವಸ್ಥೆ ಮಲ್ಪೊಡು. ಎಕ್ಕಾರ ಬೊಕ್ಕ ಕಟೀಲ್ ಎಂಕಲ್ನ ವ್ಯವಸ್ಥೆ ಉಂಟು. ಅಲ್ದ ಅಲ್ತಡೆ ಪೂರ ದಾಲಾಜಿ ದಾಲ ಕೊರಪುಂಡಲ ಮಧ್ಯಾಹ್ನ ನೀರು ಮಾತ ಕೊರೊಲಿ. ಉಂತಾರ ಉಂತರ ಪಂಡು ಉಂದಾಂಡ ಅಂದ ರಪ್ ಬೋಡಿದ್ದಲ್ಲಿ ಬರೋದು ಬರೋದು ಹೋಗ್ಬೇಕು. ಐಟಿನ ಒಂಜಿ ನಮ್ಮ ಉಂತಾರ ಸಾಧ್ಯ ಎಕ್ಕಾಡು ನಮ್ಮ ಮಾತ.
ಪೊರ್ಲು ಮತ್ತು ಕೊರುವೆ ಆಯ್ನತ್ತು ನಮ್ಮ ಅಕ್ಲೆನ ಪಂಡದು ಅವನು ಪೊರ್ಲು ಆಪುಂಡ ಆಚರಣೆ ಪನ್ಲೆಕ್ಕನೆ ದೇವರ ನಾಯಕ ಒಂಜಿ ಅನುಗ್ರಹ ಜಾಸ್ತಿ ಆಪುಂಡು.
ಪಂಡ ಧರ್ಮಸ್ಥಳ ಸ್ವಸಹಾಯ ಗುಂಪುದ ಒಂಜಿ ವ್ಯವಸ್ಥೆ ಉಂಡಾಯ್ತು. ಅಕಲು ಯೂನಿಫಾರ್ಮ್, ಇದು ಯೂನಿಫಾರ್ಮ್ ಅಕಲ ವ್ಯವಸ್ಥೆ ಉಂಡಿದೆ. ಅಕಲಿಗೆ ತೆರಿಪಾಂಡ ನಮ್ಗೆ ಜಾಸ್ತಿ ಸಾವಿರ ಜನ ಅಕಲು ಬರ್ತಿನ ವ್ಯವಸ್ಥೆ ಆಪುಂಡು. ಪಂಡ ಅಕಲ ಇದು ಯೂನಿಫಾರ್ಮ್ ಉಂಡು. ಬೊಕ್ಕ ಕಲಸ ಪೂರ ಅಕಲ ಇಪ್ಪುನ ಅಕಲ ಇದು ಅವು ಒಂಜಿ ಮಲ್ಪೊಲಿ. ಬೊಕ್ಕ ಪಾರ್ಕಿಂಗ್ ಆನಾರ ಎಣ್ಣೆಕೊಂಡ ನಮ್ಮ ಆಲ್ರೆಡಿ ನಮ್ಮ ಬಸ್ ಬಂತ ಗೋಲ್ಡ್ ಅಂತ ಬಂತು, ನಮ್ಮ ಬಸ್ ತಗೊಂಡು ಅಂಚಾದ ಬರ್ಪಿನಕಲು ಎಲ್ಲ ಗಾಡಿ ಹೆಚ್ಚಿನ ಇರ್ತದೆ. ನಮ್ಮ ಪಿರ ಅಕಲ್ನ ಬಸ್ ತಡೆ ಬಿಡ್ಪ ಎಕ್ಕಡೆ ಪಾರ್ಕಿಂಗ್ ಮಾಡ್ತಲ್ಲ. ಫಸ್ಟ್ ಪಾರ್ಕಿಂಗ್ ಸಾಧಾರಣ 1,500 2000 ಗಾಡಿ ಮಿನಿಮಮ್ ಆವು. ನಮ್ಮ ಎಕ್ಕಡ ಬಣಸಂಗ ಫಸ್ಟ್ ಸ್ಟಾಪ್ ಒಂಜಿ ಕೊಡು ಐದು ಒಂಜಿ 500 ರತ್ನ ಐದು 500 ಗಾಡಿ ಅಲ್ಪ ಉಂಟು. ಐದು ಪಕ್ಕ ನಮ್ಮ ಹತ್ರ ಅಲ್ಪ ಗುಡ್ಡೆ ಸ್ವಲ್ಪ ಕೊಂಚ ಆತು ಬಸ್ ಉಂಟು. ಬೊಕ್ಕ ನಮ್ಮ ಅಶ್ವತ್ಥ ಕಟ್ಟ ಬೊಕ್ಕ ಅಲ್ಪ ಹೈಸ್ಕೂಲ್ ನಮ್ಮ ನೆತ್ತ ಮಿತ್ತದ ಹೈಸ್ಕೂಲ್ ಅಲ್ಪ 500 700 ಗಾಡಿ ಅಲ್ಪ ಉಂಟು. ಬೊಕ್ಕ ಆದರ್ಶ ಆ ವ್ಯವಸ್ಥೆ ಅಲ್ಪ ಉಂಡು, ಅಲ್ಪ ಒಂಥರ ಎದುರು ಉಂಡ. ಅಂಚ ಅದು ಪಕ್ಕ ನಮ್ಮ ಪಿರ ಪೂರ ನಮ್ಮ ಬಸ್ ಉಂಟು. ಅಲ್ಪ ಉಂಟಂದ್ರೆ ಪಿರ ಮುಟ್ಟ ಮಂಚಿನ ವ್ಯವಸ್ಥೆ ನಮ್ಮ ಬಸ್ ವ್ಯವಸ್ಥೆ ಉಂಟು. ಅಂಚ ಅದು ಏರ್ಲ ಡ್ರೈವರ್ಗೆ ಬರ್ದಾರೆ ಏನಾದ್ರೂ ನಮ್ಗೆ ಬರೋಡು ಆಪ ಜನಕ್ಕೂ ಎಂಜತ್ತನಲ್ಲ ಆ ಕಡೆ ಮುಟ್ಟಣ ವ್ಯವಸ್ಥೆ ನಮ್ಗೆ ಪಿರ ಪಕ್ಕದ ಗಾಡಿ ಪಕ್ಕ ವ್ಯವಸ್ಥೆ ನಮ್ಮ ಮಲ್ಪ ಹಾಕಲಿ ಹಾಗೆ ಐಕ್ತ ಮಲ್ಪ ಮುಟ್ಟಿ ಏರ್ ಜನ ಹತ್ರ ಬರೋಡು ಗಾಡಿ ಅಲ್ಪ ಅಂತ ನಮ್ಮಲ್ಲ ಅಲ್ಪ ಒಂದು ಪಿನಂಚಿನ ವ್ಯವಸ್ಥೆ ನಮ್ಮ ಮಲ್ಪ ಮಾತೆಲ್ಲ ಸೇರಿ ಧರ್ಮ ಬಸ್ ಅಲ್ಲಿ ಬಂತದೆ. ಈಗ ನಮ್ಮ ಗಾಡಿ ಪಿರಲ್ಲ ತುಂಬ ಪಿನಂಚಿನ ಇದು ನಮ್ಮ ಗಾಡಿ ಗೊತ್ತು ಯಾಕಂದ್ರೆ ಪಿರ ಮುಟ್ಟಣ ಕೆಲಸ ಮಾಡ್ಕೊಳ್ಳಿ. ಬೊಕ್ಕ ನಮ್ಮ ಇತ್ತೆ ಇತ್ತೆ ನೀನೇ ಇತ್ತೆ ನಮ್ಮ ಓ ಸೂಟ್ ಇತ್ತೆ ನಮ್ಮ ಒಂದು ಒಂದು ಪೂರ್ಣ ತುಂಬ ಪತ್ತೊಂದು ಸುರುತ್ತ ಪಂಜುನಕುಲು ಐದು ನೆಕ್ಸ್ಟ್ ಬಕ್ಕವು ನಮ್ಮ ದೋಲ್ ಬಂತ ದೋಲ್ ದಾಖಲು ಅಪ್ಪ ಅಲ್ಪಪ್ಪನು ಐದು ಬಕ್ಕ ನೆಕ್ಸ್ಟು ನೆಕ್ಸ್ಟು ಐದು ಬಕ್ಕ ಲಾಸ್ಟ್ ನಮ್ಮ ಇದು ನಮ್ಮ ಟ್ಯಾಬ್ಲೋ ಬಾಕುಲು ಕೊಂಬು ಒಂದು ಬಕ್ಕ ಲಾಸ್ಟ್ ನಮ್ಮ ಒಂದು ಏಳು ಮೇಳದ ಲಾಸ್ಟ್ ಬಾಕುಂಡು ಐದು ದೇವಿಯ ಫಸ್ಟ್ ಬಾಕು ಅಂಚ ಅవి ನಿತ್ಯ ನಮ್ಮ ಟಿಕ್ ಮಾಡ್ದಲ್ಲ ಎಲ್ಲ ನಂಗೆ ಈಸಿ ಆಗ್ತದೆ ಕಾರ್ಯಕ್ರಮ ಟಿಕ್ ಮಾಡ್ದ ಅಂತ ಈಸಿ ಆಗ್ತದೆ.
ನಂಗೆ ಇಂಜಿ ನಮ್ಮ ಕೊಂಬೆ ನಮ್ಮ ಮಂಗಳ ವಾದ್ಯ, ನಮ್ಮ ನಮ್ಮ ಊರ ಜಾಗ ನಮ್ಮ ಮಂಗಳವಾದ್ಯ ಕೊಂಬು. I ಬಕ್ಕ ನೆಟ್ ಬಕ್ಕ ನಮ್ಮ ಸಂಕಟ ಬಕ್ಕ ವಾದ್ಯ ಉಂಟು. ಸುರುಕು ದೇವತೆ ವಾದ್ಯ I ಬಕ್ಕ ಕೊಂಬು ಆಗುದು ಚೇಂಜ್ ಆಗ್ಬಿಟ್ಟೆ. I ಬಕ್ಕ ನಂಗೆ ಇದು ಚೆಂಡೆ ಇತ್ತಿರಲ್ಲ, ಮಾತ ಚೆಂಡೆ ಎಲ್ಲ ಒಟ್ಟಿಗೆ ಬಟ್ರೆ.
ಅಸನ ರೈಕಿಂದ ಒಂದು ಸಮಿತಿ ಮಾಡ್ತಾನಲ್ಲ. ಏರೆಲ್ಲ ಒಂಜಿ ಸೈಡ್ ಸಮಿತಿ ಒಂಜಿ ಸಮಿತಿ ಮಾಡ್ರು ಐಕಿಂದೆ ನಮ್ಮ ಪ್ರೊಸೆಷನ್ ಸಮಿತಿಗೆ ತೀರ್ಮಾನ ಆಯ್ತು. ನಮ್ಮ ಇಂಚ ಜೋಡಣೆ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಮತ್ತೆ ಈಸಿ ಆಗೋಣ.
ಒರಿಯಾಗ ಒಂದೊಂದು ಜವಾಬ್ದಾರಿ ಪಾಡು.
ಸ್ಪ್ರೆಡ್
ಒಂಜಿ ವ್ಯವಸ್ಥೆ ಮಾಡ್ತದೆ. ಒರಿಯಾಗ ಒಣ ತಿಂಡಿದ ಜವಾಬ್ದಾರಿ, ಒರಿಯಾಗ ಪತ್ತನ ಪಾರ್ಕಿಂಗ್ ಜವಾಬ್ದಾರಿ, ಒರಿಯಾಗ ಮೆರ.
ಒಂಜಿ ಸುಡುಮದ್ದು ಪ್ರದರ್ಶನ ಉಂಡ ಮುಲ್ಪತ್ತು ಪೋನಾಗ ಸಾಕು ಒಂಜಿ ಸುರು ಮುಲ್ಪತ್ತು.
ಸುಡುಮದ್ದು ಪ್ರದರ್ಶನ.
ಅಂದು.
ಸುಡುಮದ್ದು ಬಿಟ್ರೆ.
ಹಾಂ, ಸರಿ ಸರಿ, ಅವೇ.
ಒಂದಾರೆ ಬರ್ತದೆ ಬೊಕ್ಕ.
ನಮ್ಮ ಸೇರ್ದ ಮಾತ್ರ ನಮ್ಮ ಬ್ರಹ್ಮಕಲಶೆಗೆ ಪೂರೆಲ್ಲ ಬಂದು ನಮ್ಮ ಅಪ್ಪನ ಸೇವೆ ಮಾಡ್ದ. ಇಟ್ಟು ಪೂರೆಲ್ಲ ಬರ್ತದೆ, ಮಸ್ತ್ ಜನ ಬಂದು ಅಪ್ಪನ ಸೇವೆ ಮಾಡಿದ್ರೆ. ಅಂಚಾದ ಎಲ್ಲಂಜಿದಲ ಈ ಕಟೀಲ್ದ ದೇವರನ್ನ ಮಸ್ತ್ ಜನ ಭಕ್ತರು ಮತ್ತು ಸೇವೆ ಮಾಡುವ ಮಸ್ತ್ ಜನ ಭಕ್ತರಿಲ್ಲ. ಅಡೆ ಇತ್ತನೆ ಪ್ರಚಾರ ಮಾತ ಆವೊಂದುಂಡು. ಎಲ್ಲೆಲ್ಲ ಸಾಧಾರಣ ಒಂಜಿ 15 ಬ್ಯಾನರ್ ಮಾತುಗಳಿಲ್ಲ ಊರಿನಂಚಿನ ಒಂದೇನು ವ್ಯವಸ್ಥೆ ಮಂದಿರಿ. ಇವಾಗ ಗಂಜಿಮಠ ಆದಪ್ಪು, ಮಲಾಲಿ ಆದಪ್ಪು, ಕೈಕಂಬ ಆದಪ್ಪು, ಇಂಚಿನ ಹರಿಶನ ನೇತೃತ್ವದ ಅದ್ಯಪಾಡಿ ಆದಪ್ಪು. ಅಂಚ ಅದು ಪೂರ ಊರ್ಲ ಬ್ಯಾನರ್ ಪ್ರಿಂಟ್ ಮಾಡ್ಕೊಂಡು ಒಂಜಿ ವ್ಯವಸ್ಥೆ ಆವೊಂದು. ದಿನ ದಿನ ಪೋನಾಗ ಪ್ರಚಾರ ಜಾಸ್ತಿ ಆವು. ಅಂಚ ಅದು ಕಟೀಲ್ದ ದೇವರನ್ನ ಇಂಚಾನಿಗೆ ಏನಂದ ನಮ್ಮ ಬ್ರಹ್ಮಕಲಶದ ತೂತ ದಿನಕ್ಕೆ 7,000 ಗಾಡಿ ಒಯ್ದು ಬಂದು ಲೆಕ್ಕನೇ ಹೆಚ್ಚಿ ಆ ರೀತಿದ ಭಕ್ತಿರು ಬೈದು. ಅಂಚಾದ ನಮಗೆ ದೇವತೆ ದಾಲ ಕೊರತೆ ಅವ. ಅಂಡ ಇತ್ತೆ ಉಪ್ಪು ನಮಕ್ ಬಚ್ಪೇಡ್ದು ಎಕ್ಕಾರ ಮುಟ್ಟ ಕಟೀಲ ಮುಟ್ಟ ಒಂಜಿ ಅಲಂಕಾರ ಅವರ ಒಂದು ದೃಷ್ಟಿಡ್ ಒಂಜಿ ರೀತಿದ ಮಸ್ತ್ ಪ್ರಚಾರ ಅವರ ನಮ್ಮ ದೃಷ್ಟಿಡ್.
ಬಜ್ಪೇಟ ಜಂಕ್ಷನ್ ಅಲಂಕಾರ ನಾವು ಎಂಕುಲು ಮನ್ಪು. ಐತೊಟ್ಟಿಗೆ ಪೆರ್ಮುದೆ ಇತ್ತೇನೆ ಅದು ಪೆರ್ಮುದೆ ಮಂಡೆ ನವೀನ್ ಪೆರ್ಮುದೆ ಭಾಗದ ಎಂಗ್ಲು ಅಲ್ಪದ ಸಂಘಟನೆ ಮನ್ಪು. ಅಂಚನೆ ಬಾಕಿದ ಓ ಜಂಕ್ಷನ್ ಉಂಟು ಇಲ್ಲಿ ಬೈದಿನ ಎಂಗ್ಲು ಒಂಜಿ ಅಲಂಕಾರ ಮನ್ಪು ಅಂತಂದ್ರೆ ಎಡ್ಡೆ. ಅಡ್ನೆ ಪಾರ್ಕಿಂಗ್ ಅನ್ನೇರು ಬಂಡೇರು ಎಕ್ಕಾರ ಬಂಡ್ ಸಂಘದವರು ಪೂರ ಗಾಡಿ ಪಾರ್ಕಿಂಗ್ ಮನ್ಪು. ಐದು ಪಕ್ಕ ನಮ್ಮ ಅಲ್ಪ ಎಕ್ಕಾರದ ಬೊಕ್ಕ ನಮ್ಮ ಪಾದಯಾತ್ರೆ ಏತ್ ಗಾಡಿ ನಮಗೆ ಡ್ರೈವರ್ ನಿಜ ನಾವು ಬಸ್ ವ್ಯವಸ್ಥೆ ಬಂದದ್ದು ಸಾಧಾರಣ ಬಸ್ಸು ನಮ್ಮನೆ ಉಂಟು. ಅಂಚ ಅದು ಆ ಬಂಡ್ ಸಂಘದ ಅಲ್ಪ ಪಾರ್ಕಿಂಗ್ ಮಾಡ್ತದೆ. ಬೊಕ್ಕ ನಮ್ಮ ಪಾದಯಾತ್ರೆಗೆ ಜೋಡಣೆ ನಕಲ ಯಾವುದು ಸಾಧಾರಣ ಮಸ್ತ್ ಸಂಖ್ಯೆ. ಬೊಕ್ಕ ಕಲಸ ಪತ್ತನ ಗುರುವನ್ನೇ ಬಂದಿದೆ ಎಂಗ್ಲು ಏರನಲ್ಲ ಐತೆ ಈಶ್ವರನೆಲ್ಲ ಎಂಗ್ಲು ಏರನಲ್ಲ ಸೊಸೈಟಿ ಅಕ್ಲೇನ್ ಪಂದೈತೆ ವ್ಯವಸ್ಥೆ ಮನ್ಪ ಅಕ್ಲೇನ್ ಪಂಡ ಎಡ್ಡೆ ಈಶ್ವರನ ಭಜನದ ಇತ್ತೇನೆ ನಮಗೆ ಪುರ್ಕುಡ್ದಾಗ ಬೈದಿರಿ ವಿಜಯನಲ್ಲಿ ಬೊಕ್ಕ ಗೀತನ್ಯ ರಾಜನ್ಯಪುರಲ್ಲಿ ಸಾಧಾರಣ ಒಂಜಿ 200 ಭಜನೆ ಕುಣಿತ ಭಜನದ ಒಂದೇ ವ್ಯವಸ್ಥೆ ಮಂದಿರ. ಐಕ್ ಅಕ್ಲಿಗೆ ಮೂಜಿ ದನ ಗಾಡಿ ವ್ಯವಸ್ಥೆ ಅವರು ಅವತ್ತಂದೆ ಮೂರು ಶೆಟ್ಟದ ಸಂತೋಷ ಯಾರಲ್ಲ ಬಂದೆ ಯಾಲ ಅಂತೆ ಭಜನದ ತಂದ ದೇವಳಿ ಜೋಕ್ಲಿನ ಕಡಪುರ.
200 ಜನ ಬರ್ಬೇಕು.
ಹಾ, ಅಂಚಾದ ಆಲೆಕೊಡು ನಾಲ್ ಗಾಡಿ ಪಿಕಪ್ ಗಾಡಿ ಏನೋ ಒಂದು ಸೌಂಡ್ಸ್ ಬೋರ್ಡ್ ಬೇತೆ ಈಶ್ವರನ ಫೋನ್ ಊರು ಇದು ವ್ಯವಸ್ಥೆ. ಒಟ್ಟು ನಾವು ಪೂರ್ತಿ ಅದು ಎಡ್ಡೆ ರೀತಿಯ ಕಾರ್ಯಕ್ರಮ ಉಂಟು ಒಂದು ಯೋಚನೆ.
ಬಚ್ಪೆಡ್ದು ಪೆರ್ಮುದ ಮುಟ ಬಾಕಿ ಆಗಿ ಪೆರ್ಮುದ ಹಿಡ್ದು ಕಟೀಲು ಮುಟ. ಅದೇ ಬಚ್ಪೆ ಒಡ ನಮ್ಮ ಅಲಂಕಾರ ಪೆರ್ಮುದ ಒಡ ಚರ್ಚ್ ಮುಟ ಉಡ ಮುಟ.
ಎಂಕುಲು ಮಿಲ್ಲು ಮುಟ್ಟ ಎಂಕುಲು ಮಲ್ಪ ಮೆಂಗಲ ಪೋಪಿನ ಉಲಾಯಿ ರಸ್ತೆ ಅಲ್ತಿರ್ದು ಮಿಲ್ಲು ಮುಟ್ಟ.
ಸರ್ವಿಸ್ ಸ್ಟೇಷನ್ ಹಿಡ್ದು ಲಾಟ್ರಿ ಕ್ಲಬ್ ಮುಟ್ಟ ಎಂಕುಲು ಮಲ್ಪ ಅಲ್ಪದ ಸಂಘ ತಂದೆ.
ನೇತೃತ್ವಡು ಅಕುಲು ಬರ್ಪುಂಡು ಪೋಂಡ ಬೊಕ್ಕ ಪೂರ ಸೇರೋಂಡ ಒಂಜೆ ಕೊಂಜಿ ಒಲ್ಲ ಕಮ್ಮಿ ಇತ್ತದ ಸೇರೋಂಡ ಓಲ್ಲ ಗ್ಯಾಪ್ ಆಪಿನ ಬೊಚ್ಚಿ ಮುಲ್ತೂರ್ದು ಅಡೆ ಮುಟ್ಟಲ್ಲ ಪೂರ್ತಿ ಬಂಟಿಂಗ್ಸ್ ಪಾಡ್ನ ಚಿತ್ರ ವ್ಯವಸ್ಥೆ ಪಂಡ ಅಲ್ಪ ಅಲ್ಪ ಮಲ್ತಂಡ ಒಂಚೂರು ಜವಾಬ್ದಾರಿ ಆದ ಉಟ್ಕೊಂಡು ನಮಕ್ ತೂವಡ್ರೆ ಒಲ್ಲ ಕಡಿಯಿಂದ ಪತ್ತಂಡ ಬರ್ಸ ಬತ್ತಂಡ ನಮಕ್ ತೂದು ಐಪ ಅಲ್ಪ ಬೇತೆ ಬೇತೆ ಬೇನರ್ ಪಾಡ್ನ ಅಥವಾ ದೋರ ಪಾಡ್ನ ರಾತ್ರಿ ಒಂಚೂರು ದಾನ ಅಂಚಿ ಚಾಂಡಲ ನಮ್ಮ ಕುಲೇದ ಸರಿ ಮಲ್ಪುನ ಚಿತ್ರ ವ್ಯವಸ್ಥೆಗೆ ಸುಲಭ ಆಪುಂಡು. ಬೊಕ್ಕ ಸಂಕರಣ್ಣ ಉಳ್ಳಾರ ಸಂಕರಣ್ಣ ಭಟ್ಟಗೆರೆ ಹಿಡ್ದು ಆ ಮಿಡ್ಲ್ ಇಟ್ಟಿನ ಕವರ್ ಮಲ್ಪುವರು ಕೆನರಾ ಬ್ಯಾಂಕ್ ಮುಟ್ಟ. ಮೂಲು ಶನೀಶ್ವರ ದೇವಸ್ಥಾನದ ನೀವು ಕಲ್ಪನಕ ಬಜ್ಪೆಯಿಂದ ಶನೀಶ್ವರ ದೇವಸ್ಥಾನದ, ಶನೀಶ್ವರ ದೇವಸ್ಥಾನದ ಚಿತ್ರೇಶಣ್ಣ ರೋಟರಿ ಕ್ಲಬ್ ಹತ್ರ ಈ ಒಂದಕ್ಕೆ ಮುಟ್ಟ ಸಟ್ ಮಾಡ್ತಾರೆ. ಗೋಳಿನ ಮರ ಮುಟ್ಟ, ಗೋಳಿನ ಮರ ಹಿಡ್ದು ಮೋರಣ್ಣೆ. ಸರಿ.